Hello friends, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ರುಚಿಕರವಾದ gulab jamun ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಈ gulab jamun ಯಾವುದರಲ್ಲಿ ಮಾಡೋದಂತ ಹೇಳಿದರೆ, ಈ gulab jamun ಚಪಾತಿ ಇರ್ತದಲ್ಲ, ಅದು ಉಳಿದ ಚಪಾತಿಯಿಂದ ಮಾಡಿದ gulab jamun. ಯಾರು ಹೇಳಲಿಕ್ಕಿಲ್ಲ ಈ gulab jamun ನಾವು ಚಪಾತಿಯಿಂದ ಮಾಡಿದಂತ ಹೇಳಿ, ಅಷ್ಟೇ ರುಚಿಯಾಗಿರ್ತದೆ. ತುಂಬ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಈ ಗುಲಾಬ್ ಜಾಮೂನನ್ನು ಮಾಡಿ ತಗೊಳ್ಬೋದು, ತುಂಬಾ ರುಚಿಯಾಗಿರ್ತದೆ. ಮೊದಲಿಗೆ ನಾನಿಲ್ಲಿ 3 ಚಪಾತಿ ತಗೊಂಡಿದ್ದೇನೆ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೇನೆ ನೋಡಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ನಂತರ ನಾನಿಲ್ಲಿ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಇದು ಡ್ರೈ ಮಿಕ್ಸಿ ಜಾರ್. ಈ ಮಿಕ್ಸಿ ಜಾರಿಗೆ ಈ ಕಟ್ ಮಾಡಿದ ಚಪಾತಿಯನ್ನು ಹಾಕ್ತಾ ಇದ್ದೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ನಾನಿಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೇನೆ ನೋಡಿ, ಈ ಥರ ಗ್ರೈಂಡ್ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೇನೆ. ಈ ಬೌಲಿಗೆ ಹುಡಿ ಮಾಡಿದ ಚಪಾತಿ ಹುಡಿಯನ್ನು ಹಾಕ್ತಾ ಇದ್ದೇನೆ. ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಅರ್ಧ ಗ್ಲಾಸಷ್ಟು ಹಾಲು ಹಾಕ್ತಾ ಇದ್ದೇನೆ. ಅರ್ಧ ಗ್ಲಾಸಷ್ಟು ಹಾಲು ಹಾಕಬೇಕು. ಹಾಕಿ ನೆನೆಸಬೇಕು. ಒಂದು 15ರಿಂದ 20 ನಿಮಿಷ ಈ ಚಪಾತಿಯ ಹುಡಿಯನ್ನು ನೆನೆಸಬೇಕು ಹಾಲಲ್ಲಿ. ಇದನ್ನೀಗ ನಾನು ಮುಚ್ಚಿ ಸೈಡಲ್ಲಿಡ್ತಾ ಇದ್ದೇನೆ. 20 ನಿಮಿಷದ ನಂತರ ಹಾಲೆಲ್ಲ ಎಳೆದು ನೋಡಿ ಈ ಥರ ಬಂದಿದೆ. ಈಗ ನಾನು ಇದಕ್ಕೆ 2 ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. 2 ಚಮಚ ತುಪ್ಪ ಹಾಕಿ ಅರ್ಧ ಟೀ ಸ್ಪೂನ್ ಬೇಕಿಂಗ್ ಪೌಡರ್ ಹಾಕ್ತಾ ಇದ್ದೇನೆ. ಬೇಕಿಂಗ್ ಸೋಡಾ ಅಲ್ಲ, ಕೇಕಿಗೆಲ್ಲ ಬಳಸ್ತೇವಲ್ಲ ಅದು, ಅರ್ಧ ಟೀ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ, ಜಾಸ್ತಿ ಅಲ್ಲ, ಒಂದು ಚಿಟಿಕಿ ಅಂತಲೇ ಹೇಳ್ಬೋದು. ಉಪ್ಪು ಹಾಕಿದ ನಂತರ ಕಪ್ಪು ಇಲ್ಲಿ ನಾನು ಮಿಲ್ಕ್ ಪೌಡರ್ ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಬೇಕು. ಒಂದು ವೇಳೆ ನಾವು ಹಾಲು ಹಾಕಿ ನೀರಾದರೆ ಸ್ವಲ್ಪ ಮಿಲ್ಕ್ ಪೌಡರ್ ಜಾಸ್ತಿ ಹಾಕ್ಕೊಳ್ಬೋದು. ದಪ್ಪ ಆದರೆ ಹಿಟ್ಟು ಹಾಲನ್ನು ಕೂಡ ಸೇರಿಸ್ಕೊಳ್ಬೋದು. ಈ ಥರ ಚೆನ್ನಾಗಿ ನಾದ್ಕೊಳ್ಳಿ.
ಕೈಗೆ ಒಂದು ಸ್ವಲ್ಪ ಎಣ್ಣೆ ಒರೆಸ್ಕೊಳ್ಳಿ. ಎಣ್ಣೆ ಒರೆಸಿ ಯಾವ ಆಕಾರ ಬೇಕು ನೋಡಿ ಅದೇ ಥರ ರೋಲ್ ಮಾಡಿದರೆ ಆಯಿತು. ಕೈಗೆ ಒಂದು ಸ್ವಲ್ಪ ಎಣ್ಣೆ ಒರೆಸ್ಕೊಂಡು ಮಾಡ್ಕೊಳ್ಳಿ, ಇಲ್ಲದಿದ್ದರೆ ಕೈಗೆ ಅಂಟ್ಕೊಳ್ಳುತ್ತೆ. ನಾನಿಲ್ಲಿ ಈ ಥರ ಮಾಡ್ತಾ ಇದ್ದೇನೆ. ಇದನ್ನೆಲ್ಲ ಒಂದು ಪ್ಲೇಟಿಗೆ ಇಡ್ತಾ ಇದ್ದೇನೆ ಮಾಡಿ. ಈ ಥರ ಇಡಿ. ನೋಡಿ, ಎಲ್ಲ ಚಪಾತಿ ಹಿಟ್ಟನ್ನು ಈ ಥರ ಮಾಡಿ ಇಟ್ಟಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಈ ಪಾತ್ರೆಗೆ 1 ಕಪ್ಪಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ. 3/4 ಕಪ್ಪಷ್ಟು ನೀರು ಹಾಕಿ ನಾನಿಲ್ಲಿ ಪಾಕ ರೆಡಿ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಇಲ್ಲಿ ಎಣ್ಣೆ ಬಿಸಿ ಆಗ್ತಾ ಉಂಟು. ಇಲ್ಲಿ ನಾನು ಪಾಕ ಆಗಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕೂಡ ಬಿಸಿ ಆಗ್ತಾ ಹಾಕ್ತಾ ಇದ್ದೇನೆ.
ಒಂದೊಂದೇ ರೋಲನ್ನು
ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಕಾಯಿಸಿ. ಅದಕ್ಕೆ ನಾನಿಲ್ಲಿ ಏಲಕ್ಕಿ ಹಾಕ್ತಾ ಇದ್ದೇನೆ. ಹಿಟ್ಟು ಕಾದ ಹಾಗೆ ಮೇಲೆ ಬರ್ತಾ ಉಂಟು ನೋಡಿ. ಈ ಥರ ಲೈಟ್ ವೆಯ್ಟಾಗಿ ಮೇಲೆ ಬರ್ತಾ ಉಂಟು ತನ್ನಷ್ಟಕ್ಕೆ, ನಿಮಗೆ ನೋಡುವಾಗ ಗೊತ್ತಾಗ್ಬೋದು. ಈಗ ಇದನ್ನು ನಾವು ಒಂದೇ ಥರ ಒಂದೇ ಕಲರ್ ಬರುವ ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲೇ ಇಟ್ಟಿದ್ದೇನೆ. ಈ ಥರ ಮೆಲ್ಲನೆ ತಿರುಗಿಸ್ತಾ ಇರಿ. ಚಮಚ ಹಾಗೆ ತಿರುಗಿಸಿದರೆ ಕಲರ್ ಕೂಡ ಒಂದೇ ಥರ ಬರ್ತದೆ. ಯಾಕೆಂದರೆ ಇದು ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ಲ, ಅದು ಒಂದೇ ಸೈಡ್ ನಿಂತಲ್ಲಿ ನಿಲ್ಲುವುದಿಲ್ಲ. ಅದಕ್ಕೋಸ್ಕರ ಈ ಥರ ಚಮಚದಲ್ಲಿ ತಿರುಗಿಸ್ತಾ ಇದ್ದರೆ ಎಲ್ಲ ಸೈಡ್ ಕೂಡ ತುಂಬ ಚೆನ್ನಾಗಿ ಕಲರ್ ಬರ್ತದೆ. ನಿಮಗೆ ನೋಡುವಾಗ ಗೊತ್ತಾಗ್ಬೋದು. ಈ ಥರ ಚೆನ್ನಾಗಿ ಕಾದ ನಂತರ ಈ ಕಲರ್ ಗೋಲ್ಡನ್ ಕಲರ್ ಬ್ರೌನ್ ಬರೋ ತನಕ ಕಾಯಿಸಬೇಕು. ಈ ಕಲರ್ ಬಂದ ನಂತರ ಈ ಕಲರ್ ಬರೋ ತನಕ ನಾನಿಲ್ಲಿ ತೆಗೆದು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ ನೋಡಿ. ಈಗೆಲ್ಲ ಕಾಯಿಸಿ ರೆಡಿಯಾಗಿದೆ. ಇದರಲ್ಲಿ ಟೋಟಲ್ ಆಗಿ 12 ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಈಗ ಇದನ್ನು ನಾನು ರೆಡಿಯಾದ ಪಾಕ ಉಂಟಲ್ಲ ಅದಕ್ಕೆ ಹಾಕ್ತಾ ಇದ್ದೇನೆ.
ಇಲ್ಲಿ ಪಾಕ ಕೂಡ ರೆಡಿಯಾಗಿದೆ. ಇದಕ್ಕೆ ನಾವು ಒಂದು ಸ್ವಲ್ಪ ಏಲಕ್ಕಿ ಕುಟ್ಟಿ ಪುಡಿ ಮಾಡಿದ್ದನ್ನು ಹಾಕ್ತಾ ಇದ್ದೇನೆ. ಈಗ ನೋಡಿ, ಗುಲಾಬ್ ಜಾಮೂನನ್ನು ಹಾಕ್ಕೊಳ್ಬೇಕು. ಈ ಪಾತ್ರೆ ಅಗಲುಂಟಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಸಣ್ಣ ಬೌಲಿಗೆ ಹಾಕ್ತಾ ಇದ್ದೇನೆ ನೋಡಿ.
ಈಗ ನಾನಿದನ್ನು ತಣ್ಣಗಾಗಲಿಕ್ಕೆ ಇಟ್ಟಿದ್ದೇನೆ. ಈ ಗುಲಾಬ್ ಜಾಮೂನ್ 2ರಿಂದ 3 ಗಂಟೆ ನೆನೆಯಲಿ, ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡಿಯೂ ತಿನ್ಬೋದು. ಈಗ ನೋಡಿ, ನಾನು ಮಾಡಿದ ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಇದನ್ನು ನಾನೀಗ ಯಾವ ರೀತಿ ಸರ್ವ್ ಮಾಡ್ತಾ ಇದ್ದೇನೆ ಅಂತ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ ನೋಡಿ. ಗುಲಾಬ್ ಜಾಮೂನನ್ನು ಈ ಥರ ಬೇಕಾದರೂ ಸರ್ವ್ ಮಾಡ್ಬೋದು, ಇಲ್ಲದಿದ್ದರೆ ನಾನು ಒಂದು ಪೀಸ್ ಗುಲಾಬ್ ಜಾಮೂನನ್ನು ತಗೊಂಡಿದ್ದೇನೆ. ಇದರ ಮಿಡಲಲ್ಲಿ ಈ ಥರ ಭಾಗ ಮಾಡ್ತಾ ಇದ್ದೇನೆ, ಫುಲ್ ಮಾಡಬೇಡಿ. ಮಾಡಿದ ನಂತರ ಇದರ ಮಿಡಲಿಗೆ ವಿಪ್ಪಿಂಗ್ ಕ್ರೀಮನ್ನು ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಈ ಥರ ಮಾಡಿ ತಿಂದರೂ ತುಂಬಾ ರುಚಿಯಾಗಿರ್ತದೆ. ವಿಪ್ಪಿಂಗ್ ಕ್ರೀಮ್ ಹಾಕಬೇಕು. ಈಗ ನೋಡಿ, ವಿಪ್ಪಿಂಗ್ ಕ್ರೀಮ್ ಹಾಕಿದ ಗುಲಾಬ್ ಜಾಮೂನ್ ಎಲ್ಲ ರೆಡಿಯಾಗಿದೆ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಬಾದಾಮಲ್ಲಿ ಅಲಂಕರಿಸ್ತಾ ಇದ್ದೇನೆ. ನಾನು ಮಾಡಿದ ಗುಲಾಬ್ ಜಾಮೂನ್ ಈಗ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಒಮ್ಮೆ ಟ್ರೈ ಮಾಡಿ. ಇದು ಮನೆಯಲ್ಲಿ ಮಾಡಿದ ಗುಲಾಬ್ ಜಾಮೂನ್ ಅಂತ, ಅದು ಚಪಾತಿಯಿಂದ ಮಾಡಿದಂತ ಯಾರೂ ಹೇಳಲಿಕ್ಕಿಲ್ಲ, ಅಷ್ಟು ರುಚಿಯಾಗಿರ್ತದೆ. ಈ ಥರ ಕೂಡ ಸರ್ವ್ ಮಾಡ್ಬೋದು, ಇಲ್ಲದಿದ್ದರೆ ಖಾಲಿ ಈ ಥರ ಕೂಡ ಸರ್ವ್ ಮಾಡ್ಬೋದು. ತುಂಬಾ ತುಂಬಾ ರುಚಿಯಾಗಿರ್ತದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you. Keep supporting my channel.